ಹಾಯ್ ಹಲೋ ನಮಸ್ಕಾರ ಮಾತೆರೆಗ್ಲ ಪೂರ ಎನ್ನ ಯೂಟ್ಯೂಬ್ ದ ಫ್ಯಾಮಿಲಿ ದಕಲೆಗ್ ಬೊಲ್ಪುದ ಸೊಲ್ಮೆಲ ಅಂಚನೆ ಎನ್ನ ಮಿನಿ ವ್ಲಾಗ್ ಮಾತೆರೆಗ್ಲ ಸ್ವಾಗತ ಮಲ್ತಂದು ಇನ್ನಿತ ದಿನ ಸ್ಟಾರ್ಟ್ ಮಲ್ಪೆ. ಕಾಂಡ ಐನಾರ ಎನ್ನ ಹಸ್ಬೆಂಡ್ ಅರ್ನ ಕ್ಲಾಸಿಗೆ ಪೋರೆಗ್ ರೆಡಿ ಆದ್ ಪೋಯೆರ್. ಅವ ಆಯ್ ಬೊಕ್ಕ ನಿಕುಲು ತೂವೊಲಿ ಬಾರಿ ಶೋಕುದ ಒಂಜಿ ಕಾಮನ ಬಿಲ್ಲು ಬೈದುಂಡು. ಸೊ ಅವೆನ್ ತೂವೊಂದಿತ್ತೆ. ಅಂಚನೆ ಅವ ಆಯ್ ಬೊಕ್ಕ ಎಂಕುಲು ಬೋಲಾಸ್ ಡ್ರೈ ಫ್ರೂಟ್ಸ್ ದ ಒಂಜಿ ಸೆಂಟರ್ ಉಂದು. ಮೂಲು ಮಸ್ತ್ ಕಡಿಮೆಗ್ ದುಂಬು ಪೂರ ಕ್ಯಾಶ್ ತಿಕ್ಕೊಂದಿತ್ತುಂಡು. ಎನ್ನ ಪ್ರಕಾರ ಒನ್ ಇಯರ್ ಬ್ಯಾಕ್ ಮೂಲು ಸೆವೆನ್ ಹಂಡ್ರೆಡ್ಗ್ ಕೆ ಜಿಗ್ ತಿಕ್ಕೊಂದಿತ್ತುಂಡು. ಬಟ್ ಇತ್ತೆ ತೌಸಂಡ್ ಪ್ಲಸ್ ಆತುಂಡು. ಡ್ರೈ ಫ್ರೂಟ್ಸ್ ದ ಪೂರ ರೇಟ್ ಮಸ್ತ್ ಜಾಸ್ತಿ ಆತುಂಡು. ಸೊ ಎಂಕುಲು ಬೋಲಾಸ್ಗ್ ಪೋದಿತ್ತ ಡ್ರೈ ಫ್ರೂಟ್ಸ್ ರೇಟ್ ಪೂರ ಕೇಂಡ್ರೆ ಕ್ಯಾಶ್ ಏತಾದುಪ್ಪುಂದು. ಸೊ ಅಂಚ ಅವೆನ್ ತೂದು ಐಡ್ ಬೊಕ್ಕ ಎಂಕುಲೊಂಜಿ ಎಂಕಲ್ನ ವಾಚ್ಮ್ಯಾನ್ ಅರೆ ಕೊರ್ರೆಗ್ ಒಂಜಿ ಡ್ರೈ ಫ್ರೂಟ್ಸ್ ದ ಪ್ಯಾಕೆಟ್ನ್ ಅಲ್ಪ ಗೆತೊಂದು ಬತ್ತೆ. ಇನಿ ಎಂಕ್ ಕಾಪುದ ಇಲ್ಲಗ್ ಪೋರೆಂಡು. ಸೊ ಬತ್ತಿ ಬೊಕ್ಕ ಇಲ್ಲಗ್ ಪಿದಡ್ರೆಗ್ ಯಾನ್ ರೆಡಿ ಆವೊಂದಿತ್ತೆ. ಸೊ ಬ್ಯಾಗ್ ಬಾಟಲ್ ನೀರ್ದ ಬಾಟಲ್ ಒಂಜಿ ಇಂಪಾರ್ಟೆಂಟ್. ಒಡೆಗ್ ಪೋನಗಲ ಒಂಜಿ ವಾಟರ್ ಬಾಟಲ್ ಪತೊನ್ನ ಅಂಚನೆ ಚಕ್ಕುಲಿ ಮಲ್ಪರೆಗಿತ್ತನ ಅಂಚ ಚಕ್ಕುಲಿದ ಮಣ್ಣೆಲ್ಲ ಪತಂದು ಕಾಪುಗು ಪಿದಡ್ನಿ.
ಒಟ್ಟು ಎಸ್ <laughs> ಎಸ್ ಪೊಯ್. ಹಾಂ ಕೊರಿಯನ್. ಮಾತ ಒಂಜೆಟ್ ಉಂಡ ಮಸ್ತ್ ಕಟ್ ಮಲ್ಪುಂಡು.
ಸುತ್ತಮುತ್ತಲು ಸಂಜೆ ಗತ್ತಲು. ಸೊ ಕಾಪುಗ್ ಬತ್ತ ಇಲ್ಲಾಗ ಎಂಟರ್ ಆವಡ್ ದುಂಬು ಮೀನ್ದ ಸಾಯ್ಬೇರ್ ನಡೆಗ್ ಮೀನ್ ದೆತೊಂಡ್ರೆ ಪೋಯೆ. ಸೊ ಕೆಲವು ಪೂರ ಮೀನ್ ಇತ್ತುಂಡು, ಮದ್ಮಲ್ ಮೀನು ಅಂಚನೆ ಬಂಗಡೆ ಮಸ್ತ್ ಮೀನ್ ಇತ್ತುಂಡು. ಬೊಕ್ಕ ಒಂದು ಕಡ್ಲೆಲ್ಲ ಪೂರ ಇತ್ತುಂಡು. ಸೊ ಎಂಕ್ ಏನ ಮೀನ್ ಬೋಡು ಅವೇನ ಒಂಜಿ ಹಂಡ್ರೆಡ್ ರುಪೀಸ್ ದ ಮಿಕ್ಸ್ ಮೀನನ್ನು ಗೆತೊಂದು ಬತ್ತದು ಇಲ್ಲಡ್ ಫ್ರೈ ಮಲ್ತದ ಐತೊಟ್ಟಿಗೆ ಗಂಜಿ ಮಲ್ತದ ಒಂಚೂರು ತಿನ್ಕ ಬಂದು. ಅಮ್ಮನಿಗೆ ನನ್ನದು ಗಂಡನ ಮನೆಯವರು ಕೊಟ್ಟದಾಯ್ತು. ದೀಪ ದೀಪಾವಳಿ ಮತ್ತೆ ತುಳಸಿ ಹಬ್ಬದ ಲೆಕ್ಕದಲ್ಲಿ.
ಹೌದಾ?
ಡ್ರೈ ಫ್ರೂಟ್ಸ್ ಬಾದಾಮ್ ಉಂಟು, ದ್ರಾಕ್ಷಿ ಉಂಟು ಮತ್ತೆ ಬೀಜ ಉಂಟು. ಹಾಯ್ ಶೋಕುದಂಜಿ ಕಡ್ಲೆಲೆನ್ ಫ್ರೈ ಮಲ್ತುದು ಒಂತೆ ಗಂಜಿನ್ ಪಾಡೊಂದು ಮಧ್ಯಾಹ್ನ ಶೋಕ್ ಮಲ್ತು ಉನ್ನೆ. ಅಂಚನೆ ಇಲ್ಲಡ್ ಚಕ್ಕುಲಿನ್ಲ ಪ್ರಿಪೇರ್ ಮಲ್ತೆ, ಶೋಕ್ ಆತುಂಡು. ಸೊ ಚಕ್ಕುಲಿ ಪೂರ ಮಲ್ತುದು ಎನ್ನ ಸಿಂಬನೊಟ್ಟುಗು ಒಂಚೂರು ಟೈಮ್ ಪಾಸ್ ಮಲ್ತು ಸಿಂಬನ ಮನಸ್ಸುದ ಪಾತೆರೊನು ಯಾನೆ ಪಾತೆರ್ ತೋಪವೊಂದಿತ್ತೆ.
ದಿನಟ್ ಮೊಕುಲು ಮಂಪುನೆ ಎಡ್ಡೆ ಬೇಲೆ ಪಂಡ ಉಂದು ಒಂಜೆ. ಎಂಕ್ ಶೋಕುಡು ಬಚ್ಚೊಂದುಲ್ಲೆರಿಯ, ಸೋಕುಡು ಬಚ್ಚೊಂದುಲ್ಲೆರ್. ನನ ಒಂಜಿ ಇಲ್ಲಿ ಕೊರಿಯರ್ಡೆ ಎನ್ನ ಫುಲ್ ಡ್ರೀಮ್ ಇನಿತ ಟ್ರೂ ಆಪುಂಡು. ಅಯ್ಯೋ, ಉಂಬೆ ಒರಿಯೇ ಪಾಪ. ಮೂಲೊಂಜಿ ಬತ್ತಲ್, ಮೊಬೈಲ್ ಬತ್ತನ್ ಬತ್ತಲ್ ಬತ್ತಲ್ ವೀಡಿಯೋ ಶುರು ಮಲ್ತಲ್. ಒಂಜಿ ದಿನ ಆಂಡಲ ನನ್ನ ಶೋಕ್ ಮಂತ ಬಚ್ಚದಲ್ಲ ಮೋಲು ಇಜ್ಜಿ. ವೀಡಿಯೋ ಮಂಪರೆ ಪಾರೊಂದು ಬಪ್ಪುಲ್. ಪೋ ಪೋ ಯವ್ ತೆರತ ಸಿಂಬಾ ಪೋರೆ ಪಂದ್ ಜೈದನಿ ಪೋ, ಡಿಸ್ಟರ್ಬ್ ಮಲ್ಪೊಡ್ಚಿ. ಯಾನ್ ಚೇಚಿದಿನಿ ನಿಕ್ಕ್ ತೋಚಿಜ್ಜ ಪೋ. ಉಂದೆ ಪಾತೆರತ ಸಿಂಬ ಪೋಪೆನ ಅಪ್ಪಡಲ ಪಂಪೆ ದಾಲ ನಿಕ್ಕು ಕೊರ್ರೆಗ್ ಬಲಿಂದ್ ಬೊಚ್ಚಿ ಪೋ ಪೋ.
ಸೊ ಒಂದು ಇನಿತ ವ್ಲಾಗ್ ಆದಿತ್ತುಂಡು. ಮಾತೆರ್ಲ ವ್ಲಾಗ್ನು ಮಿಸ್ ಮಲ್ಪಂದೆ ಕಡೆ ಮುಟ್ಟ ತೂಯಿನೈಕ್ ನಿಕಲೆಗ್ ಪೂರ ಕಲೆಗ್ಲ thank you so much. ಇಂಚನೆ ಸಪೋರ್ಟ್ ಮಲ್ತೊಂದುಪ್ಲೆ, ವಿಡಿಯೋನು ತೂಲೆ, ಆಯ್ನತ್ ಶೇರ್ ಮಲ್ಪ್ಲೆ. ಎಲ್ಲ ಬೊಕೊಂಜಿ ಪೊಸ ವಿಡಿಯೋದೊಟ್ಟುಗು ನಿಕಲ್ನೊಟ್ಟುಗು ಬರ್ಪೆ. ಅದ ಮುಟ್ಟ ಮಾತೆರೆಗ್ಲ ರಾತ್ರಿದ ಸೊಲ್ಮೆಲು. Take care.